ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಹಾಯ್ ಫ್ರೆಂಡ್ಸ್, ನಾನು Rajini, welcome to Rajini express. ಕಹಿ ನೆನಪುಗಳು ಮರೆಯಾಗ್ಲಿ, ಸಿಹಿ ನೆನಪುಗಳು ಚಿರವಾಗ್ಲಿ. ಈ ಹೊಸ ವರ್ಷದಲ್ಲಿ ನೀವು ಕಂಡ ಕನಸುಗಳೆಲ್ಲ ನನಸಾಗ್ಲಿ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಓಕೆ ಫ್ರೆಂಡ್ಸ್, ಈಗಾಗಲೇ ಕಿಚ್ಚ ಸುದೀಪ್ ಅಭಿನಯಿಸಿರುವಂತಹ pailwan ಚಿತ್ರದ ಟೀಸರ್ ಹೊರಬಿದ್ದಿದೆ. ಸೊ pailwan ಅವತಾರದಲ್ಲಿ ನೋಡಿದಂತಹ ಕಿಚ್ಚನ ಫ್ಯಾನ್ಸ್ಗಳ ರಿಯಾಕ್ಷನ್ ಯಾವ ರೀತಿ ಇತ್ತು, ಬನ್ನಿ ಇಲ್ಲಿದೆ ನಿಮಗಾಗಿ. ಆಗ್ತಿಲ್ರೋ ತಡ್ಕೊಳಕ್ಕೆ ಯಾವಾಗ ಮೂವಿ ಬಿಡ್ತಾರಂತೆ? All India cutout, Kichcha Sudeep ಒಂದ್ ಕಡೆ, ಡಿ ಬಾಸ್ ಸಾಂಗ್ ಇನ್ನೊಂದ್ ಕಡೆ. ತೊಡೆ ತಟ್ಟಿ ನಿಂತ pailwan Kichcha super super body, super teaser, super numbers. ಇದು ಕಂಡ್ರೋ ಟೀಸರ್ ಅಂದ್ರೆ ಇನ್ನು ಸೌಂಡ್ ಬಂದು ಎಲ್ಲ ನಮ್ದೆ. ಬಾಕ್ಸ್ ಆಫೀಸ್ ಧೂಳ್ ಧೂಳ್. ಬಿ ರೆಡಿ ಗೈಸ್, ನಮ್ಮಣ್ಣ ಅಂದ್ರೆ ಅಣ್ಣನೇ. ಕಿಚ್ಚ ಅಣ್ಣನ್ನ ಮೀರ್ಸಕ್ಕೂ ದಮ್ ಬೇಕು, ಜಸ್ಟ್ ಆಕ್ಟಿಂಗ್ ಅಲ್ಲೇ ಅಲ್ಲ, ಹೃದಯವಂತಿಕೆಯಲ್ಲೂ ಕೂಡ. I love you Deepanna. YouTube ಅಲ್ಲಿ ಮತ್ತೆ ಮತ್ತೆ ವಿಡಿಯೋ ನೋಡಿ ಹಾಗೂ ಶೇರ್ ಮಾಡಿ, ನಂಬರ್ ಒನ್ ಟ್ರೆಂಡಿಂಗ್ಗೆ ತನ್ನಿ. ಉತ್ತರ ಕರ್ನಾಟಕ ಕಿಚ್ಚ ದೀಪಣ್ಣನ ಅಭಿಮಾನಿಗಳು, ಕಿಚ್ಚ ಸುದೀಪ್ ಅಣ್ಣನ ಅಭಿಮಾನಿಗಳು ಲೈಕ್ ಮಾಡಿ. Super teaser, all the best sir from Yash ಅಭಿಮಾನಿ. pailwan ಗುದ್ದಿಗೆ ಯೂಟ್ಯೂಬ್ ನೈನ್ಟೀನ್ ಕೆ ನಿಂತಿದೆ. ಮೋಸ್ಟ್ಲಿ pailwan ಅಬ್ಬರಕ್ಕೆ ವ್ಯೂಸ್ಗಳು ಕೌಂಟಿಂಗ್ಗೆ ಸಿಕ್ತಿಲ್ಲ. ಯಾರ್ ಎಷ್ಟೇ ಉರ್ಕೊಂಡು ತಪ್ಪಾಗಿ ಕಮೆಂಟ್ ಮಾಡಿದ್ರು I don't care, ನಮಗಂತೂ ಖುಷಿ ಕೊಡ್ತು. ಯಾರೋ ಗ್ರಾಫಿಕ್ಸ್ ಅಂತ ಹೇಳ್ತಿದ್ರಲ್ಲ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಉರ್ಕೊಂಬೇಡಿ. ನಮ್ ಬಾಸ್ ನೋಡಿ. Should have added at least one dialogue of Sudeep sir. Really missed his heavy D T S voice. ದಾಖಲೆ ಎಲ್ಲರೂ ಮಾಡ್ತಾರೆ, ಆದ್ರೆ ದಾಖಲೆ ಇನ್ನೂ ಇದ್ಯಾ ನೋಡ್ಕೊಳ್ದೇನೆ ಬಂದಿರೋದು pailwan ಕಂಡ್ರೋ. ಬಂದ ನೋಡು pailwan, ಲವ್ you Deepanna. ಅಣ್ಣನ್ ಹವಾಗಿ ಯೂಟ್ಯೂಬ್ ವ್ಯೂಸ್ ಸ್ಟ್ರಕ್ ಆಗೋಗಿದೆ ಗುರು. ಜೈ ಕಿಚ್ಚ ಬಾಸ್. ಬಂದ ನೋಡು pailwan, ಕನ್ನಡ ಚಿತ್ರರಂಗದ number one pailwan Kichcha Sudeep. All the best pailwan. ನಾನು ಡಿ ಬಾಸ್ ಫ್ಯಾನ್. ನಮ್ ಬಾಸ್ ಫುಲ್ ಹಾವ್ಲಿ. ಕಿಚ್ಚನ ಕಿಚ್ಚಿಗೆ ಯೂಟ್ಯೂಬೇ ಸ್ಟಕ್ ಆಯ್ತು. ಬಂದ ಬಂದ ನೋಡು pailwan ಕಿಚ್ಚ ಬಾಸ್. ಡಮರು ಢಮರು ಢಮರುಗ, ತಿಮಿರು ತಿಮಿರು ಕಲಿಯುಗ, ಎದೆಯ ಕುಲುಮೆ ಧಗಧಗ, ಹೊಡೆತ ಕೊಡುವ ಜಂಗಿ, ಕುಸ್ತಿಯಲ್ಲಿ ಇವನು ರಣ ಸಾಹಸಿ ಗಟ್ಟಿಗ, ಬಂದ ನೋಡು pailwan.
ಬಾದ್ಶಾ ಅಭಿನಯ ಚಕ್ರವರ್ತಿ ಈ ಜಗತ್ತಿಗೆ ಒಬ್ಬರೇ ಅಧಿಪತಿ ಇರಬೇಕು, ಅದು ನಮ್ಮ ಬಿಗ್ ಬಾಸ್ pailwan ಆಗಿರ್ಬೇಕು. ಬಂದ ನೋಡೋ pailwan ಹಬ್ಬಕ್ಕೆ ಕಳೆ ಬಂತು. ಆ ಕಡೆ ಡಿ ಬಾಸ್ ಹವಾ, ಈ ಕಡೆ ನಮ್ ಬಿಗ್ ಬಾಸ್ ದರ್ಬಾರು. ಕನ್ನಡಿಗರಿಗೆ ಭರ್ಜರಿ ಹಬ್ಬದೂಟ. ಬಾದ್ಶಾ ಅಭಿನಯ ಚಕ್ರವರ್ತಿ Kichcha Sudeep mind blowing sir, waiting for movie. ಬಂದ ನೋಡು Pailwan boss love you, waiting for movie, all the best for Pailwan team. ಪಕ್ಕಾ hundred days hundred crores. Okay friends, ಇದಾಗಿತ್ತು ಕಿಚ್ಚ ಸುದೀಪ್ ಅಭಿಮಾನಿಗಳ ಅಭಿಮಾನ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ಸುದೀಪ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಕಿಚ್ಚ ಸುದೀಪ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೆಲ್ಲ ಕಡೆ ಶೇರ್ ಮಾಡಿ. Thank you.